ಸ್ನೇಹಿತರೆ, ಮೇ 23ನೇ ತಾರೀಕು ಗುರುವಾರ ವೈಶಾಖ ಪೌರ್ಣಮಿ ಇದೆ. ವೈಶಾಖ ಪೌರ್ಣಮಿ ಅಂದ್ರೇ ತುಂಬ ವಿಶೇಷವಾದಂಥ ಶಕ್ತಿಯುತವಾದಂತಹ ದಿನ ಅಂತ ನಾವು ಜ್ಯೋತಿಷ್ಯ ಶಾಸ್ತ್ರ, ಸಿದ್ಧಿಶಾಸ್ತ್ರ, ಪುರಾಣಗಳಲ್ಲಿ ತಿಳ್ಕೊಂಡಿದ್ವಿ. ಈ ವೈಶಾಖ ಪೌರ್ಣಮಿ ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿ ಪಾತ್ರವಾದಂತಹ ದಿನ. ಈ ದಿನ ಈ 2-3 ವಸ್ತುಗಳನ್ನು ನಿಮ್ಮ ಮನೆಗೆ ಕೊಂಡು ತನ್ನಿ ಸಾಕು. ಈ 2ರಿಂದ 3 ವಸ್ತುಗಳನ್ನು ನಿಮ್ಮ ಮನೆಗೆ ಕೊಂಡು ತಂದಿದ್ದೇ ಆದಲ್ಲಿ ನಿಮಗಿರುವಂತಹ ದುಃಖ ದುಮ್ಮಾನಗಳು, ದಾರಿದ್ರ್ಯಗಳು ನಿವಾರಣೆಯಾಗಿ ಹಣದ ಅಭಿವೃದ್ಧಿ ಆಗುತ್ತೆ, ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ, ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ ಅಂತಾನೆ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ. ಹಣದ ಅಭಿವೃದ್ಧಿಗೆ ತುಂಬಾನೇ ಸೂಕ್ತವಾದಂತಹ ಈ ಒಂದು ಪರಿಹಾರವನ್ನ ಪರಿಪೂರ್ಣವಾಗಿ ತಿಳಿದುಕೊಳ್ಳಲು ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯ ಕಷ್ಟಗಳು ಇದ್ದೇ ಇರುತ್ತೆ. ಆ ಕಷ್ಟಗಳಿಂದ ಹೇಗೆ ಹೊರಬರೋದು, ಹೇಗೆ ನಾವು ನೆಮ್ಮದಿಯ ಜೀವನವನ್ನು ಕಂಡುಕೊಳ್ಳೋದು, ಆ ಲಕ್ಷ್ಮಿಯನ್ನ ಯಾವ ಪ್ರಕಾರದಲ್ಲಿ ನಾವು ಆರಾಧಿಸಬೇಕು, ಹೇಗೆ ನಾವು ಆ ತಾಯಿಯನ್ನ ಒಲಿಸ್ಕೊಳ್ಬೇಕು, ನಮ್ಮ ಸಮಸ್ಯೆಗಳನ್ನ ಯಾವ ರೀತಿಯಲ್ಲಿ ದೂರ ಮಾಡ್ಕೊಳ್ಬೇಕು ಎನ್ನುವ ಗೊಂದಲದಲ್ಲೇ ಸಾಕಷ್ಟು ಜನರು ಯೋಚನೆಗೀಡಾಗಿರ್ತಾರೆ. ಆದರೆ ಇಂತಹ ಒಂದು ಅದ್ಭುತವಾದಂಥ ದಿನಗಳಲ್ಲಿ ಈ ಪ್ರಕಾರದಲ್ಲಿ ನಾವು ಈ ಒಂದು ಸುಲಭವಾಗಿ ಸಿಗುವಂಥ ವಸ್ತುಗಳಿಂದ ನಾವು ಆ ತಾಯಿಯನ್ನ ಆರಾಧಿಸಿ ಆ ತಾಯಿಯನ್ನ ವಶ ಮಾಡ್ಕೊಳ್ಬಹುದು. ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಮನೆಯಲ್ಲಿರುವಂತಹ ಯಾವ ವ್ಯಕ್ತಿ ಬೇಕಾದರೂ ಮಾಡ್ಕೊಳ್ಬೋದು. ಮನೆಯಲ್ಲಿ ಇರುವಂತಹ ಗಂಡ ಮಾಡ್ಬೋದು, ಹೆಂಡತಿ ಮಾಡ್ಬೋದು, ಮಕ್ಕಳ ಕೈಯಲ್ಲಿ ಕೂಡ ನಾವು ಮಾಡಿಸ್ಬೋದು. ನಿಮಗೆ ಈ ದಿನ ಮಾಡುವಂತಹ ಸಂದರ್ಭ ಇಲ್ಲ, ಏನಾದರೂ ಸಮಸ್ಯೆಗಳಿತ್ತು ಅನ್ನೋ ಸಂದರ್ಭದಲ್ಲಿ ಮನೆಯಲ್ಲಿ ಮಕ್ಕಳಿದ್ರೆ ಹೆಣ್ಮಕ್ಳು ಅವ್ರ ಕೈಲೂ ಮಾಡಿಸ್ಬೋದು, ಗಂಡು ಮಕ್ಕಳಿದ್ರೆ ಗಂಡು ಮಕ್ಕಳ ಕೈಲೂ ಮಾಡಿಸ್ಬೋದು. ಮುಖ್ಯವಾಗಿ ಇದಕ್ಕೆ ಬೇಕಾಗಿರುವಂಥ ವಸ್ತುಗಳು ಅತಿ ಸುಲಭವಾಗಿ ನಮಗೆ ಸಿಗುವಂಥ ವಸ್ತುಗಳು. ಏನು ನಾವು ಜಾಸ್ತಿ ಹಣವನ್ನು ಖರ್ಚು ಮಾಡಬೇಕು, ಪೂಜಾ ವಿಧಿವಿಧಾನಗಳು ತುಂಬ ಕಷ್ಟ ಇದೆಯೇನೋ ಅನ್ನೋ ಗೊಂದಲ ಬೇಡ. ಈ ದಿನ ಈ 3 ವಸ್ತುಗಳನ್ನ ಕೊಂಡು ತನ್ನಿ. ಅದರಲ್ಲೂ ಪೌರ್ಣಮಿಯ ದಿನ ಈ ವಸ್ತುಗಳನ್ನ ಯಾಕೆ ಕೊಂಡು ತರಬೇಕು ಅಂದ್ರೆ, ಲಕ್ಷ್ಮೀ ದೇವಿಗೆ ಅಮಾವಾಸ್ಯೆ ಪೌರ್ಣಮಿ ಅಂದ್ರೆ ಅತ್ಯಂತ ಪ್ರೀತಿ ಪಾತ್ರವಾದಂಥದ್ದು. ಅದರಲ್ಲೂ ಪೌರ್ಣಮಿ ಅಂದ್ರೆ ತುಂಬ ವಿಶೇಷವಾದಂಥ ಶಕ್ತಿ ಆ ದಿನ ನಮಗೆ ಹೊಲಿಯುತ್ತೆ. ಲಕ್ಷ್ಮಿಯನ್ನ ನಾವು ಆರಾಧಿಸ್ಕೊಳ್ಳಲು, ಲಕ್ಷ್ಮಿಯನ್ನ ನಾವು ನಮ್ಮ ಮನೆಯಲ್ಲಿ ಸ್ಥಿರಕಾಲ ನಿವಾಸ ಹೂಡುವಂತೆ ಮಾಡಲು ಈ ಒಂದು ಸುಲಭ ದಿನ, ಸುಲಭವಾದಂಥ ದಿನ ಅಂತಾನೆ ಹೇಳಲಾಗುತ್ತೆ. ಸಿದ್ಧಿಶಾಸ್ತ್ರದ ಪ್ರಕಾರವಾಗಿ ಲಕ್ಷ್ಮಿಯನ್ನ ಆರಾಧನೆ ಮಾಡಿ ಈ ವಸ್ತುಗಳನ್ನ ಮನೆಯಲ್ಲಿಟ್ಟು ಪೂಜಿಸುವುದರಿಂದ ನಮಗಿರುವ ಎಂತಹದ್ದೇ ಹಣಕಾಸಿನ ಸಮಸ್ಯೆ, ವ್ಯಾವಹಾರಿಕ ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆಗಳಿಂದ ನಾವು ಅತಿ ಶೀಘ್ರದಲ್ಲಿ ಹೊರಬರ್ತೀವಿ. ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ದಾರಿದ್ರ್ಯ ಅನ್ನೋದು ನಮ್ಮ ಜೀವನದಲ್ಲಿ ಮುಂದೆಂದೂ ಕೂಡ ಬರೋದಿಲ್ಲ. ಪ್ರತ್ಯೇಕವಾಗಿ ಈ ದಿನವೇ ನಾವು ಈ ದಿನ ಯಾಕೆ ಮಾಡಬೇಕು ಅಂದ್ರೆ, ವೈಶಾಖ ಪೌರ್ಣಮಿ ಅಂದ್ರೆ ಅಂತಹ ಶಕ್ತಿಯುತವಾದಂತಹ ದಿನ. ಈ ವೈಶಾಖ ಪೌರ್ಣಮಿ ಲಕ್ಷ್ಮೀ ದೇವಿಗೆ ತುಂಬಾ ಪ್ರೀತಿಕರವಾದಂತಹ ದಿನ. ಹಾಗಾಗಿ ಈ ದಿನ ನೀವು ಮಾಡಿ. ಅದರಲ್ಲೂ ಬೆಳಗ್ಗೆ ನೀವು 6ರಿಂದ 7 ಗಂಟೆಯ ಮಧ್ಯದಲ್ಲಿ ನೀವು ಈ ವಸ್ತುಗಳನ್ನ ಕೊಂಡು ತಂದಿದ್ದೆ ಆಯ್ತು ಅಂದ್ರೆ ತುಂಬ ಅದೃಷ್ಟವನ್ನ ನೀವು ಹೊಂದುತ್ತೀರ. ಯಾವಾಗಲೂ ಸ್ನೇಹಿತರೆ, ಈ ಪೌರ್ಣಮಿಯ ದಿನ ಸಾಧ್ಯವಾದಷ್ಟು ಅತಿ ಶೀಘ್ರವಾಗಿ ಎದ್ದು ಮನೆಯನ್ನ ಶುದ್ಧಗೊಳಿಸ್ಕೊಂಡು ಸ್ನಾನಾದಿಗಳನ್ನ ಮುಗಿಸಿ ಮನೆಯ ಮುಂದೆ ರಂಗೋಲಿ, ಅರಿಶಿಣ ಕುಂಕುಮವನ್ನಿಟ್ಟು ಹೂಗಳನ್ನಿಟ್ಟು ಆ ತಾಯಿಯನ್ನ ಮನೆಗೆ ಆಹ್ವಾನ ಮಾಡ್ಕೊಳ್ಳಿ. ಆವಾಹನ ಮಾಡಿಕೊಂಡ ನಂತರ ಪೂಜೆಯ ವಿಧಿವಿಧಾನಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಏಳಿಗೆ ಆಗುತ್ತೆ. ನಿಮ್ಮ ಮನೆಯಲ್ಲಿ ಅಭಿವೃದ್ಧಿಯನ್ನ ನೀವು ನೋಡ್ತಾ ಹೋಗ್ತೀರಾ. ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಇಟ್ಟರೂ ಕೂಡ ಅದರಲ್ಲಿ ನೀವು ಸಕ್ಸಸ್ ಅನ್ನ ಕಾಣ್ತೀರಾ. ಈ ವೈಶಾಖ ಪೌರ್ಣಮಿಗೆ ಅಂತಹ ಒಂದು ಶಕ್ತಿ ಇದೆ. ಈ ವೈಶಾಖ ಪೌರ್ಣಮಿ ದಿನ ಈ ವಸ್ತುಗಳನ್ನ ನೀವು ಕೊಂಡು ತರೋದ್ರಿಂದ ನಿಮ್ಮ ಅದೃಷ್ಟವು ನೀವು ಊಹೆ ಮಾಡೋದಕ್ಕಿಂತ ಹೆಚ್ಚಾಗಿ ಬರುತ್ತೆ ಅಂತಾನೆ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಿದ್ರೆ ಯಾವ ವಸ್ತುಗಳನ್ನ ನಾವು ಕೊಂಡು ತರಬೇಕು ಅಂದ್ರೆ, ಮುಖ್ಯವಾಗಿ ಮೊದಲನೇದಾಗಿ ನಾವು ಕೊಂಡು ತರಬೇಕಾಗಿರುವಂತ ವಸ್ತು ಅಂದ್ರೆ ಸಕ್ಕರೆ. ಸಕ್ಕರೆ ಅಂದ್ರೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದಂತಹ ವಸ್ತು. ಸಕ್ಕರೆಯನ್ನ ಕೊಡ್ತಾನೆ. ಒಂದು ಮನೆಯಲ್ಲಿ ಸಕ್ಕರೆ ಇತ್ತು ಅದನ್ನೇ ಉಪಯೋಗಿಸ್ಕೊಳ್ಬಹುದಾ ಅಂದ್ರೆ, ಉಪಯೋಗಿಸಿದಂಥ ಸಕ್ಕರೆಯನ್ನ ನೀವು ಯಾವುದೇ ಕಾರಣಕ್ಕೂ ನೀವು ಮತ್ತೆ ಮರುಬಳಕೆಯನ್ನ ಪೂಜೆಗೆ ಬಳಸಬೇಡಿ. ನೀವು ಅಂಗಡಿಯಿಂದ ಹೊಸದಾಗಿ ಒಂದು ಪ್ಯಾಕನ್ನ ತಗೊಂಡ್ ಬನ್ನಿ, ಅದರಲ್ಲಿ ಒಂದು ಕಪ್ಪಷ್ಟು ಸಕ್ಕರೆ ಮಾತ್ರ ಬೇಕಾಗುತ್ತೆ. ಯಾಕಂದ್ರೆ ಸಕ್ಕರೆ ಚಂದ್ರಕಾರಕ. ಸಕ್ಕರೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದಂತಹದ್ದು. ಈ ಬಿಳಿ ಬಣ್ಣದ ಸಕ್ಕರೆ ಏನಿದೆ ನೋಡಿ, ಇದರಿಂದ ಚಂದ್ರನ ಆಕರ್ಷಣೆ ಆಗುತ್ತೆ. ಚಂದ್ರನ ಅನುಗ್ರಹದ ಜೊತೆಗೆ ಮಹಾಲಕ್ಷ್ಮಿ ಅನುಗ್ರಹ ಕೂಡ ನಿಮ್ಗೆ ಸಿಗುತ್ತೆ ಅಂತಾನೆ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಕಪ್ಪು ಸಕ್ಕರೆ ನಮಗೆ ಬೇಕಾಗುತ್ತೆ. ಆ ಒಂದು ಕಪ್ಪು ಸಕ್ಕರೆ ಅಷ್ಟನ್ನ ನೀವು ಅಂದ್ರೆ ಒಂದು ಅರ್ಧ ಕೆಜಿನೋ ಕಾಲು ಕೆಜಿನೋ ನಿಮ್ಮ ಅನುಕೂಲತೆಗೆ ತೆಗೆದುಕೊಂಡು ಹೊಸ ಪ್ಯಾಕನ್ನು ತೆಗೆದುಕೊಳ್ಳಿ, ಅದರಲ್ಲಿ ಸಕ್ಕರೆಯನ್ನ ತೆಗೆದುಕೊಳ್ಳಿ ಒಂದು ಕಪ್ಪಷ್ಟು. ಅನಂತರವಾಗಿ ಬೇಕಾಗಿರುವಂತ ಎರಡನೆಯ ಒಂದು ವಸ್ತು ಅಂತಂದ್ರೆ ಪದಾರ್ಥ ಲವಂಗ. ಈ ಲವಂಗದ ಸುವಾಸನೆಗೆ ಲಕ್ಷ್ಮೀ ದೇವಿ ಆಕರ್ಷಿತಳಾಗ್ತಾಳೆ, ಲಕ್ಷ್ಮೀ ದೇವಿ ಆವಾಹನೆ ಆಗ್ತಾಳೆ ಅಂತ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಲವಂಗವನ್ನ ಉಪಯೋಗಿಸಿಕೊಂಡು ಮನೆಯಲ್ಲಿರುವ ದಾರಿದ್ರ್ಯವನ್ನ ನಿವಾರಣೆ ಮಾಡ್ಕೊಳ್ಬೋದು, ಮನೆಯಲ್ಲಿರುವಂತಹ ಕಷ್ಟಗಳನ್ನ ನಿವಾರಣೆ ಮಾಡ್ಕೊಳ್ಬೋದು, ಲಕ್ಷ್ಮೀ ದೇವಿಯನ್ನ ಆವಾಹನೆ ಮಾಡ್ಕೊಳ್ಬಹುದು. ಲಕ್ಷ್ಮೀ ಈ ಲವಂಗಕ್ಕೆ ಒಲಿತಾಳೆ, ಲವಂಗದಿಂದ ಧನಾಕರ್ಷಣೆಯನ್ನ ಮಾಡ್ಕೊಳ್ಬೋದು ಅಂತ ನಾವು ಸಾಕಷ್ಟು ಪುರಾಣಗಳಲ್ಲಿ ನಾವು ತಿಳ್ಕೊಂತ ಬರ್ತೀವಿ. ಅದರಲ್ಲಿ ಸಿದ್ಧಿಶಾಸ್ತ್ರದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಲವಂಗವನ್ನ ತೆಗೆದುಕೊಳ್ಳಿ. ಲವಂಗವನ್ನ ಅಷ್ಟೇನೆ ಮನೆಯಲ್ಲೇ ಇದೆಯಲ್ಲ ಅದನ್ನೇ ಉಪಯೋಗಿಸ್ಕೊಳ್ಬೋದಾ ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ಲವಂಗ ಹೊಸದಾಗಿ ನೀವು ಅಂಗಡಿಯನ್ನ ಕೊಂಡುಕೊಂಡು ತನ್ನಿ. ಏನೊಂದು 5ರಿಂದ 6 ಲವಂಗ ಅಷ್ಟು ನೀವು ತಗೊಂಬಂದ್ರೆ ಆಯ್ತು. ಒಂದು ಚಿಕ್ಕ ಪ್ಯಾಕ್ ತಗೊಂಬಂದು ಅದರಲ್ಲಿ ಚೆನ್ನಾಗಿರುವಂತಹ ಹೂವಿರುವಂತಹ ಒಂದು 5 ಲವಂಗವನ್ನ ನೀವು ತೆಗೆದುಕೊಳ್ಳಿ. ಈ 5 ಲವಂಗವನ್ನ ತೆಗೆದುಕೊಂಡು ಇಟ್ಕೊಳ್ಳಿ. ಅದಾದ ನಂತರ ಮೂರನೇ ವಸ್ತು ಅಂದ್ರೆ ಏಲಕ್ಕಿ. ಏಲಕ್ಕಿಗೂ ಕೂಡ ಅಷ್ಟೇ ಪ್ರಾಧಾನ್ಯತೆ ಇದೆ. ಲಕ್ಷ್ಮೀ ದೇವಿಗೆ ಏಲಕ್ಕಿ ಅಂದ್ರೆ ತುಂಬಾನೇ ಇಷ್ಟವಾದಂತಹ ಪದಾರ್ಥ. ಏಲಕ್ಕಿಯ ಸುವಾಸನೆಗೆ ಲಕ್ಷ್ಮೀ ದೇವಿ ಆಕರ್ಷಿತಳಾಗ್ತಾಳೆ ಅಂತಾನೆ ಹೇಳಾಗುತ್ತೆ. ಹಾಗಾಗಿ ಏಲಕ್ಕಿಯನ್ನ ಕೂಡ ನೀವು ಕೊಂಡು ತನ್ನಿ. ಇದನ್ನ ಕೂಡ ನೀವು ಮನೆಯಲ್ಲಿರುವಂತಹ ಏಲಕ್ಕಿಯನ್ನ ಉಪಯೋಗಿಸೋದಕ್ಕೆ ಹೋಗ್ಬೇಡಿ. ಅಂಗಡಿಯಿಂದ ಒಂದು ಚಿಕ್ಕ ಪ್ಯಾಕೆಟ್ ಅನ್ನ ಕೊಂಡು ತನ್ನಿ. ಹಸಿರು ಬಣ್ಣದಲ್ಲಿರುವಂತಹ ಏಲಕ್ಕಿಯನ್ನ ನೋಡ್ಕೊಳ್ಳಿ. ಎಲ್ಲೂ ಓಪನ್ ಆಗದೆ ಇರುವಂತಹ ಒಂದು ಒಳ್ಳೆಯ ಏಲಕ್ಕಿಯನ್ನ ತೆಗೆದುಕೊಂಡು ಒಂದು 5 ಏಲಕ್ಕಿಯನ್ನ ತೆಗೆದುಕೊಳ್ಳಿ. ಈ 3 ಪದಾರ್ಥಗಳನ್ನ ನೀವು ತೆಗೆದುಕೊಂಡು ಈ ಪೌರ್ಣಮಿಯ ದಿನ ಬೆಳಗ್ಗೆ ನೀವು 6ರಿಂದ 7 ಸಮಯದಲ್ಲಿ ನೀವು ತೆಗೆದುಕೊಂಡು ಸಾಧ್ಯವಾದಷ್ಟು ನೀವು ಬೇಗ ಈ ದಿನ ಪೂಜೆಯನ್ನ ಮಾಡಿ. ಬೆಳಗ್ಗೆನೆ ನೀವು ಪೂಜೆ ಮಾಡೋದ್ರಿಂದ ಆ ತಾಯಿ ಸಂಚಾರದಲ್ಲಿರುವಂತಹ ಸಮಯದಲ್ಲಿ ನಿಮ್ಮ ಮನೆಗೆ ಬಂದು ಖಂಡಿತವಾಗಿಯೂ ನಿಮ್ಮನ್ನ ಆಶೀರ್ವದಿಸ್ತಾಳೆ, ನಿಮ್ಮ ಮನೆಯಲ್ಲಿ ಸ್ಥಿರ ನಿವಾಸ ಹೂಡ್ತಾಳೆ, ನಿಮ್ಮ ಕಷ್ಟಗಳನ್ನ ನಿವಾರಣೆ ಮಾಡಿ ನಿಮಗೆ ಅದೃಷ್ಟವನ್ನ ತಂದು ಕೊಡ್ತಾಳೆ ಅಂತಾನೆ ನಮಗೆ ಪುರಾಣದಲ್ಲಿ ಹೇಳಲಾಗಿದೆ. ಹಾಗೆ ಸಿದ್ಧಿಶಾಸ್ತ್ರದಲ್ಲೂ ಕೂಡ ಹೇಳಲಾಗಿದೆ. ಯಾಕಂದ್ರೆ ಈ ಪ್ರೀತಿ ಪಾತ್ರವಾದಂಥ ವಸ್ತುಗಳು ಆ ತಾಯಿಯನ್ನ ಆರಾಧಿಸಲು ಮುಖ್ಯವಾಗಿ ಬೇಕಾಗಿರುವಂಥ ಈ 3 ಪದಾರ್ಥಗಳನ್ನು ತನ್ನಿ. ಹಾಗೆ ಇದರ ಜೊತೆಗೆ ತಾಯಿಗೆ ಒಂದು ಲೋಟ ಹಸಿ ಹಾಲನ್ನ ನೈವೇದ್ಯವಾಗಿ ನಾವು ಇಡಲೇಬೇಕಾಗುತ್ತೆ. ಯಾಕಂದ್ರೆ ಏನೇ ನಾವು ಪೂಜೆಯಲ್ಲಿ ಇಟ್ಟರೂ ಕೂಡ ಹಾಲನ್ನು ನಾವು ನೈವೇದ್ಯವಾಗಿ ಇಡಬೇಕು. ಬಿಳಿ ವರ್ಣದ ಹೂಗಳು ಹಾಗೆ ಕೆಂಪು ವರ್ಣದ ಹೂಗಳು, ಈ ಎರಡೂ ಹೂಗಳಿಂದ ಆ ತಾಯಿಯನ್ನ ನೀವು ಆರಾಧನೆ ಮಾಡಿ ಪೂಜಿಸ್ಬೇಕಾಗತ್ತೆ. ಹಾಗೆ ಅಕ್ಷತೆಯನ್ನ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಸ್ವಲ್ಪ ಆ ತಾಯಿಗೆ ಅಕ್ಷತೆಯನ್ನ ಕೂಡ ನೀವು ಸಮರ್ಪಿಸಬೇಕಾಗತ್ತೆ. ಮುಖ್ಯವಾಗಿ ನೀವು ಈ ದಿನ ಕೊಂಡು ತಂದಂತಹ ಒಂದು ಬಟ್ಟಲಿನ ಸಕ್ಕರೆ, ಅದರ ಮೇಲೆ 5 ಲವಂಗ, 5 ಏಲಕ್ಕಿಯನ್ನ ನೀವು ಇಡಿ. ಇಟ್ಬಿಟ್ಟು ನೀವು ಪೂಜೆ ಕಾರ್ಯಗಳು ಏನಿದೆ, ನೀವು ನಿತ್ಯ ಪೂಜೆ ಹೇಗೆ ಮಾಡ್ತೀರಾ ಅದೇ ಪ್ರಕಾರದಲ್ಲಿ ನೀವು ಪೂಜೆಯನ್ನ ಮಾಡಿ. ಹಾಗೆ ಪೂಜೆ ಮಾಡಿದ ನಂತರ ತಾಯಿಗೆ ಒಂದು ಲೋಟ ಹಸಿ ಹಾಲನ್ನ ನೈವೇದ್ಯವಾಗಿ ಇಟ್ಟು ಕೆಂಪು ವರ್ಣದ ಮತ್ತು ಬಿಳಿ ವರ್ಣದ ಹೂಗಳನ್ನ ತಾಯಿಗೆ ಸಮರ್ಪಿಸಿ ದೀಪಧೂಪ ನೈವೇದ್ಯಗಳನ್ನ ಸಮರ್ಪಿಸಿದ ನಂತರ ಆ ಒಂದು ಏಲಕ್ಕಿ ಹಾಗೆ ಲವಂಗ ಮತ್ತೆ ಆ ಸಕ್ಕರೆಯನ್ನ ನೀವು ಮರುದಿನ ತೆಗಿಬೇಕಾಗುತ್ತೆ. ಗುರುವಾರ ಅಂದ್ರೆ ಶುಕ್ರವಾರ ಬೇಕಾದ್ರೂ ಬಿಡ್ಬೋದು, ಯಾಕಂದ್ರೆ ಪೌರ್ಣಮಿಯ ನಂತರ ಶುಕ್ರವಾರ ಬಂದಿದೆ. ಶುಕ್ರವಾರ ಬಿಟ್ಟು ಶನಿವಾರ ಬೇಕಾದ್ರೆ ತೆಗಿಬೋದು. ಇಲ್ಲ ನಾನು ಶುಕ್ರವಾರ ಬೆಳಗ್ಗೆನೆ ಅದನ್ನ ತೆಗೆದ್ಬಿಡ್ತೀನಿ ಅಂತ ಅನ್ನೋರು, ಅಥವಾ ನಾನು ಗುರುವಾರ ರಾತ್ರಿನೇ ನಾನು ತೆಗೆದ್ಬಿಡ್ತೀನಿ ಅನ್ನೋದಕ್ಕಿಂತ, ಯಾಕಂದ್ರೆ ಗುರುವಾರ ಪೌರ್ಣಮಿ ಇದೆ, ಇಡೀ ದಿನ ಇಟ್ಬಿಡಿ, ರಾತ್ರಿ ಎಲ್ಲ ತೆಗೆಯೋದಕ್ಕೆ ಹೋಗ್ಬಿಡಿ. ಮರುದಿನ ಶುಕ್ರವಾರ ಇದೆ, ಆ ದಿನ ಇಟ್ಟರು ಕೂಡ ತೊಂದರೆ ಇಲ್ಲ. ಶನಿವಾರದ ದಿನ ತೆಗೀರಿ ಬೇಕಾದ್ರೆ. ಶನಿವಾರದ ದಿನ ತೆಗೆದು ಆ ಏಲಕ್ಕಿ ಕಾಯಿ ಮತ್ತು ಲವಂಗವನ್ನ ಒಂದು ಪೇಪರ್ನಲ್ಲಿ ಇಟ್ಟು ಅದನ್ನ ಫೋಲ್ಡ್ ಮಾಡಿ ನಿಮ್ಮ ಪರ್ಸಿನಲ್ಲಿ, ನೀವು ಹಣ ಇಡುವಂಥ ಜಾಗದಲ್ಲಾಗ್ಲಿ ನಿಮ್ಮ ಪರ್ಸಿನಲ್ಲಾಗ್ಲಿ ಇಟ್ಕೊಳ್ಳಿ. ಈ ರೀತಿ ನೀವು ಪ್ರತಿ ಪೌರ್ಣಮಿಯಲ್ಲೂ ಕೂಡ ಮಾಡ್ಕೊಳ್ಬೋದು. ಆದ್ರೆ ಈ ದಿನ ನೀವು ಮಾಡ್ಕೊಂಡು ಅದನ್ನ ಹಾಗೆ ಇಡಿ. ಲವಂಗ ಏಲಕ್ಕಿ ಯಾವುದೇ ಕಾರಣಕ್ಕೂ ಕೆಡೋದಿಲ್ಲ. ಇನ್ನು ಸಕ್ಕರೆಯಿಂದ ಏನ್ ಮಾಡಿ ಅಂದ್ರೆ, ಏನಾದ್ರೂ ಸಿಹಿ ಪದಾರ್ಥವನ್ನ ನೀವು ನೈವೇದ್ಯವನ್ನಾಗಿ ಮಾಡ್ಕೊಂಡು, ಅಂದ್ರೆ ಪ್ರಸಾದವನ್ನಾಗಿ ಮಾಡ್ಕೊಂಡು ಯಾವ್ದಾದ್ರೂ ಮಕ್ಕಳಿಗೆ ಸ್ವಲ್ಪ ಪ್ರಸಾದವನ್ನ ಸಮರ್ಪಿಸಿ ಮನೆ ಮಂದಿಗಳೆಲ್ಲ ಕೂತು ಸಮರ್ಪಣೆ ಮಾಡ್ಕೊಳ್ಳಿ. ಅಂದ್ರೆ ಅದನ್ನ ತಿನ್ಕೊಳ್ಳಿ, ಅದನ್ನ ಪ್ರಸಾದವನ್ನ ಸ್ವೀಕರಿಸ್ಕೊಳ್ಳಿ. ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಏಳಿಗೆಯನ್ನ ನೋಡ್ತಾ ಹೋಗ್ತೀರಾ, ದಿನದಿಂದ ದಿನಕ್ಕೆ ಅಭಿವೃದ್ಧಿಯನ್ನ ನೋಡ್ತಾ ಹೋಗ್ತೀರಾ, ಅದೃಷ್ಟವೇ ಬದಲಾಗ್ತಾ ಹೋಗುತ್ತೆ. ಅದ್ಭುತವಾದಂಥ ಪರಿಹಾರ. ಈ ಒಂದು ಪರಿಹಾರವನ್ನ ಮಾಡಿ ನೋಡಿ, 100ಕ್ಕೆ 100ರಷ್ಟು ನೀವು ಫಲವನ್ನ ಅನುಭವಿಸ್ತೀರಾ ಅಂತ ನಮ್ಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಯಾಕಂದ್ರೆ ಈ 3 ಪದಾರ್ಥಗಳು ಕೂಡ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯಕರವಾದಂಥದ್ದು, ಚಂದ್ರನಿಗೂ ಕೂಡ ತುಂಬಾ ಪ್ರೀತಿಯಾದಂಥದ್ದು. ಈ ಪೌರ್ಣಮಿಯ ದಿನ ಅದರಲ್ಲೂ ವಿಶೇಷವಾಗಿ ವೈಶಾಖ ಪೌರ್ಣಮಿಯ ದಿನ ಈ ಒಂದು ನೀವು ಪೂಜಾ ವಿಧಿವಿಧಾನಗಳನ್ನು ಅನುಸರಿಸಿ ಈ ಒಂದು ಮುಖ್ಯವಾದ 3 ವಸ್ತುಗಳನ್ನು ಕೊಂಡು ತಂದು ಪೂಜಿಸಿದ್ದೇ ಆದಲ್ಲಿ ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ.